ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಈ ಸಭೆಯ ಅಧ್ಯಕ್ಷರಿಗೆ ಗೌರವದ ಸುಸ್ವಾಗತ. ಉದ್ಘಾಟನೆಗೆ ಬಂದ ಗಣ್ಯರಿಗೆ ಸುಸ್ವಾಗತ. ಈ ಸಭೆಯ ಅಧ್ಯಕ್ಷರಿಗೆ ಗೌರವದ ಸುಸ್ವಾಗತ. ಉದ್ಘಾಟನೆಗೆ ಬಂದ ಗಣ್ಯರಿಗೆ ಸುಸ್ವಾಗತ. ಜ್ಯೋತಿಯ ಬೆಳಗಲು ಬಂದಂತ ಆತ್ಮೀಯರಿಗೆ ಆದರದ ಸುಸ್ವಾಗತ. ಜ್ಯೋತಿಯ ಬೆಳಗಲು ಬಂದಂತ ಆತ್ಮೀಯರಿಗೆ ಆದರದ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಅತಿಥಿಯಾಗಿ ಬಂದ ಬಂದವರಿಗೆ ಸುಸ್ವಾಗತ. ಅತಿಥಿಯಾಗಿ ಬಂದ ಬಂದವರಿಗೆ ಸುಸ್ವಾಗತ. ಕಾರ್ಯಕ್ರಮಕ್ಕೆ ಬಂದ ಆದರದ ಸುಸ್ವಾಗತ. ಕಾರ್ಯಕ್ರಮಕ್ಕೆ ಬಂದ ಆದರದ ಸುಸ್ವಾಗತ. ಅವರೆನದೇ ಇವರೆನದೇ ವೇದಿಕೆಯ ಮೇಲಿರುವ ಗುರು ಹಿರಿಯರಿಗೂ ಸ್ವಾಗತ. ಅವರನದೇ ಇವರನದೇ ವೇದಿಕೆಯ ಮೇಲಿರುವ ಗುರು ಹಿರಿಯರಿಗೂ ಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಈ ಸಭೆಯ ಅಧ್ಯಕ್ಷರಿಗೆ ಗೌರವದ ಸುಸ್ವಾಗತ. ಉದ್ಘಾಟನೆಗೆ ಬಂದ ಗಣ್ಯರಿಗೆ ಸುಸ್ವಾಗತ. ಈ ಸಭೆಯ ಅಧ್ಯಕ್ಷರಿಗೆ ಗೌರವದ ಸುಸ್ವಾಗತ. ಉದ್ಘಾಟನೆಗೆ ಬಂದ ಗಣ್ಯರಿಗೆ ಸುಸ್ವಾಗತ. ಜ್ಯೋತಿಯ ಬೆಳಗಲು ಬಂದಂತ ಆತ್ಮೀಯರಿ ಆದರದ ಸುಸ್ವಾಗತ. ಜ್ಯೋತಿಯ ಬೆಳಗಲು ಬಂದಂತ ಆತ್ಮೀಯರಿಗಾದರದ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಗುರುಬಸವ ಪಟ್ಟ ದೇವರಿಗೆ ನಮ್ಮಯ ಭಕ್ತಿಯ ಸುಸ್ವಾಗತ. ಸ್ವಾಗತ ಸುಸ್ವಾಗತ, ಮನ ತುಂಬಿ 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 ಸುಸ್ವಾಗತ. ಮನ ತುಂಬಿ ಸುಸ್ವಾಗತ, ಮನ ತುಂಬಿ ಸುಸ್ವಾಗತ. ಅತಿಥಿಯಾಗಿ ಬಂದ ಬಂದವರಿಗೆ ಸುಸ್ವಾಗತ. ಕಾರ್ಯಕ್ರಮಕ್ಕೆ ಬಂದ ಆದರದ ಸುಸ್ವಾಗತ. ಅತಿಥಿಯಾಗಿ ಬಂದ ಬಂದವರಿಗೆ ಸುಸ್ವಾಗತ. ಕಾರ್ಯಕ್ರಮಕ್ಕೆ ಬಂದ ಆದರದ ಸುಸ್ವಾಗತ.